ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ಬಂದಿದೆ. ಆ ಸಂಪೂರ್ಣ ಜಾತಕ ವಿಮರ್ಶೆಯಲ್ಲಿ ಯಾವ ಥರ ಯೋಗ ಇದೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ಗುರು ಮತ್ತು ಕುಜನ ಒಂದು ಶುಭಯೋಗ ತುಂಬ ಚೆನ್ನಾಗಿದೆ. ಜಾತಕದಲ್ಲಿ ಗುರು ಕುಜಗಳ ಒಂದು ಕಾಂಬಿನೇಷನ್ನು, ಆ ಗ್ರಹಗಳ ಒಂದು ಬಲ ಅತ್ಯಧಿಕವಾಗಿರ್ತಕ್ಕಂಥದ್ದು ಈ ದಶೆ ಈ ಒಂದು ಜಾತಕದಲ್ಲಿ ಕಾಣಿಸ್ತಾ ಇದೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಈ ಜಾತಕದ ವ್ಯಕ್ತಿಯವರು ಹುಟ್ಟಿರ್ತಕ್ಕಂಥದ್ದು ಪೂರ್ವಾಷಾಢ ನಕ್ಷತ್ರ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಪೂರ್ವಾಷಾಢ ನಕ್ಷತ್ರ 4ನೇ ಪಾದ ಧನು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಪೂರ್ವಾಷಾಢ ನಕ್ಷತ್ರಕ್ಕೆ ಅಧಿಪತಿ ಬಂದು ಶುಕ್ರ. ಶುಕ್ರ ಜಾತಕದಲ್ಲಿ 12ನೇ ಭಾವದಲ್ಲಿ ಅಸ್ತ ಆಗಿದ್ದಾನೆ. ಧನುರಾಶಿ ರಾಶಿ ಅಧಿಪತಿ ಬಂದು ಗುರು. ಧನುರಾಶಿ ಆ ರಾಶಿಗೆ ಅಧಿಪತಿ ಬಂದು ಗುರು. ಇಲ್ಲಿ ಗುರು ಬಂದು 2ನೇ ಮನೆ ಧನಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಲಗ್ನದ ವಿಚಾರಕ್ಕೆ ಬರೋದಾದರೆ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಕಟಕ ಲಗ್ನ. ಕಟಕ ಲಗ್ನಾಧಿಪತಿ ಆಗಿರ್ತಕ್ಕಂಥ ಚಂದ್ರ 6ನೇ ಭಾವದಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಪೂರ್ವಾಷಾಢ ಶುಕ್ರನ ನಕ್ಷತ್ರದಲ್ಲೇ ಕೂತ್ಕೊಂಡಿರ್ತಕ್ಕಂಥದ್ದು. ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರ 6ನೇ ಭಾವದಲ್ಲಿರ್ತಕ್ಕಂಥದ್ದು. ನಂತರ ಅದೇ 6ನೇ ಮನೆಯಲ್ಲಿ ರಾಹು ಸಹ ಇದ್ದಾನೆ. ಈ 6ನೇ ಭಾವಕ್ಕೆ ಗುರು, 6ನೇ ಮನೆಯ ಅಧಿಪತಿ ಗುರು 2ರಲ್ಲಿ ಬಂದು ಕೂತ್ಕೊಂಡು ಪುಬ್ಬ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು, ಶುಕ್ರನ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ನೋಡಿ, ಆ ಒಂದು ಚಂದ್ರ ಸಹ ಇಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ರಾಶಿ ಪೂರ್ವಾಷಾಢ ನಕ್ಷತ್ರ. ಮತ್ತೆ ಆ ಒಂದು ರಾಶ್ಯಾಧಿಪತಿ ಆಗಿರ್ತಕ್ಕಂಥ ಗುರು ಸಹ ಪುಬ್ಬ ನಕ್ಷತ್ರದಲ್ಲೇ ಶುಕ್ರನ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಸೊ ಗುರು ಇಲ್ಲಿ 2ನೇ ಭಾವ ಧನಸ್ಥಾನದಲ್ಲಿ ವಾಕ್ಸ್ಥಾನ, ವಿದ್ಯಾಸ್ಥಾನ, ಕುಟುಂಬ ಸ್ಥಾನ ಅಂತೆಲ್ಲ ಏನಂತ ಕರಿತೀವಿ. ಈ ಮನೆಯಲ್ಲಿ ಗುರು ಬಂದಿರತಕ್ಕಂಥದ್ದು, ಜೊತೆಲೇ ಮಾಂದಿ ಇರ್ತಕ್ಕಂಥದ್ದು. 2ನೇ ಭಾವದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಏನಾಗ್ತದೆ, ಒಂದು ದುಡ್ಡಿನ ವ್ಯವಹಾರದಲ್ಲಿ ದುಡ್ಡಿನ ಸಮಸ್ಯೆ, ಧನದ ಸಮಸ್ಯೆ ಬರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಮಾಂದಿ ತಂದೊಡ್ತದೆ. ಮಾಂದಿಯಿಂದ ಕುಟುಂಬಕ್ಕೆ ಆಗಾಗ ಸಣ್ಣ ಪುಟ್ಟ, ಇವರ ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಏನಾದರೂ ಒಳಗಡೆ ಫ್ಯಾಮಿಲಿ ಒಳಗಡೆ ಜಗಳಗಳು, ಮನಸ್ತಾಪಗಳು, ಗಲಾಟೆಗಳು, ಆ ಕುಟುಂಬ ಭಾವ, ಧನದ ಭಾವ, ಧನದ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ದುಡ್ಡು ತುಂಬ ವೇಸ್ಟ್ ಆಗ್ತಕ್ಕಂಥದ್ದು, ಖರ್ಚಾಗ್ತಕ್ಕಂಥದ್ದು. ಆಮೇಲೆ ಜಾತಕದ ವ್ಯಕ್ತಿ ನೋಡಿ, ಇಲ್ಲಿ 2ನೇ ಮನೆ ಅಧಿಪತಿ ರವಿ 12ಕ್ಕೆ ಹೋಗಿರೋದು. 12ನೇ ಲಾಸ್ ಹೌಸ್ ಅಂತೀವಿ ಇದನ್ನು, ವ್ಯಯಸ್ಥಾನ ಅಂತೀವಿ. ಈ ಮನೆಗೆ ಹೋಗಿರ್ತಕ್ಕಂಥದ್ದು. ಆಮೇಲೆ 2ನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು. 6ನೇ ಮನೆ ಅಧಿಪತಿ ಗುರು 2ಕ್ಕೆ ಬಂದಿರೋದು. ಏನಾಗ್ತದೆ, ಕುಟುಂಬ ವ್ಯವಸ್ಥೆನೂ ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಕುಟುಂಬಕ್ಕೆ ಏನಾದರೂ ಕಷ್ಟ ಕೊಡ್ತಕ್ಕಂಥದ್ದು, ಅಥವಾ ಸಣ್ಣ ಪುಟ್ಟ ಜಗಳಗಳಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದು, ಒಂದಷ್ಟು ದುಡ್ಡಿನ ವಿಚಾರದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥದ್ದು ಯೋಗ ಇರುತ್ತೆ. ಆದರೆ ಜಾತಕದಲ್ಲಿ ಗುರು ವರ್ಗೋತ್ತಮ ಆಗಿದ್ದಾನೆ. ನೋಡಿ, ಗುರು ಸಿಂಹರಾಶಿಯಲ್ಲಿ ಆ ನವಾಂಶದಲ್ಲೂ ಅಲ್ಲೇ ಇದ್ದಾನೆ. ಆ ಧನುರಾಶಿಯಲ್ಲೂ ಗುರು ಜಾತಕದಲ್ಲಿ ಇಲ್ಲೇ ಇರೋದ್ರ ಕಾರಣ ಗುರು ವರ್ಗೋತ್ತಮ ಆಗಿದೆ. ಗುರು ವರ್ಗೋತ್ತಮ ಆಗಿರೋದ್ರಿಂದ ಸೊ ಗುರುವಿನ ಶುಭ ಫಲಗಳು ಧನದ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ, ವಿದ್ಯೆಯ ವಿಚಾರದಲ್ಲಿ, ಜ್ಞಾನದ ವಿಚಾರದಲ್ಲಿ ತುಂಬ ಹೆಲ್ಪ್ ಮಾಡ್ತಾನೆ. ಆದರೆ ಎರಡನೇ ಮನೆಯಲ್ಲಿ ಮಾಂದಿರ್ತಕ್ಕಂಥದ್ದು, ಎರಡನೇ ಮನೆಯ ಅಧಿಪತಿ ರವಿ 12ಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಈ ಜಾತಕದ ವ್ಯಕ್ತಿಗೆ ಮಾತಿನ ಸಮಸ್ಯೆ ಆಗ್ತಕ್ಕಂಥದ್ದು, ಮಾತಲ್ಲಿ ತೊದಲು ಮಾತಾಗ್ತಕ್ಕಂಥದ್ದು ಅಥವಾ ಮಾತು ಸ್ಲೋ ಆಗ್ತಕ್ಕಂಥದ್ದು ಸಹ ಜಾತಕದ ವ್ಯಕ್ತಿಗೆ ಆಗ್ತಕ್ಕಂಥದ್ದು ಆಗಾಗ ಸಂದರ್ಭಗಳು ಉಂಟಾಗ್ತದೆ. ನಂತರ ಎರಡನೇ ಮನೆಯಲ್ಲಿ ಇರ್ತಕ್ಕಂಥ ಗುರು ಪಂಚಮ ದೃಷ್ಟಿಯಿಂದ ಈ ಆರನೇ ಭಾವ ನೋಡ್ತಾ ಇದ್ದಾನೆ. ಗುರು ತನ್ನ ಪಂಚಮ ದೃಷ್ಟಿಯಿಂದ ಆರನೇ ಭಾವ ನೋಡ್ತಾ ಇರೋದ್ರಿಂದ ಏನಾಗ್ತದೆ, ಚಂದ್ರನಿಗೂ ಮತ್ತು ರಾಹುಗೂ ಬಲ ಬರ್ತದೆ. ಸೊ ಧನುರ್ರಾಶಿಯಲ್ಲಿ ರಾಹು ಇತ್ಕೊಂಡು, ಆ ಸಿಂಹರಾಶಿಯಲ್ಲಿ ಗುರು ಇತ್ಕೊಂಡು ಪಂಚಮ ದೃಷ್ಟಿಯಿಂದ ರಾಹು ಮೇಲೆ ದೃಷ್ಟಿ ಕೊಟ್ಟಾಗ ಏನಾಗ್ತದೆ, ಅದು ಕೋದಂಡ ರಾಹು ಯೋಗ ಉಂಟಾಗ್ತದೆ. ಕೋದಂಡ ರಾಹು ಯೋಗ ಉಂಟಾದಾಗ ಏನಾಗ್ತದೆ, ಜೀವನದಲ್ಲಿ ಸ್ವಲ್ಪ ಯಶಸ್ಸು, ಕೀರ್ತಿ, ಸಾಧನೆ, ಒಂದಷ್ಟು ಸಮಾಜದಲ್ಲಿ ಗೌರವ ಎಲ್ಲನೂ ಸಹ, ಆಮೇಲೆ ಜ್ಯೋತಿಷ್ಯ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ, ವಿಶೇಷವಾಗಿ ಆಧ್ಯಾತ್ಮಿಕ ಜ್ಞಾನ, ಜ್ಯೋತಿಷ್ಯ ಜ್ಞಾನ ಬರ್ತಕ್ಕಂಥದ್ದೆಲ್ಲ ಉಂಟಾಗ್ತದೆ. ನಂತರ ಏನಾಗ್ತದೆ, ಜಾತಕದ ವ್ಯಕ್ತಿಗೆ ಒಂದಷ್ಟು ಗಣ್ಯ ವ್ಯಕ್ತಿಗಳ ಸಹಾಯ ಸಿಗ್ತಕ್ಕಂಥದ್ದು, ವಿಶೇಷವಾಗಿ ಗಣ್ಯ ವ್ಯಕ್ತಿಗಳ ಸಹಾಯ ಸಿಗ್ತಕ್ಕಂಥ, ಸರ್ಕಾರಿ ವಿಚಾರದಲ್ಲಿ ಹೆಲ್ಪ್ ಆಗ್ತಕ್ಕಂಥದ್ದು ಎಲ್ಲ ಸಹ ಉಂಟಾಗ್ತದೆ. ನಂತರ ಈ ಜಾತಕದ ವ್ಯಕ್ತಿಗೆ ಲಗ್ನಾಧಿಪತಿ ಆರಲ್ಲಿ ರಾಹು ಇರೋದು ಆಗಾಗ ಸ್ವಲ್ಪ ಮಾನಸಿಕವಾಗಿ ತೊಂದರೆಗಳು ಕೊಟ್ಟರು ರಾಹುವಿಂದ ಏನಾದರೂ, ರಾಹು ಮತ್ತು ಚಂದ್ರ ಇಲ್ಲಿ ಶತ್ರುಗ್ರಹ ಆಗಿರೋದ್ರಿಂದ ಮಾನಸಿಕವಾಗಿ ಹಿಂಸೆ ಆಗ್ತಕ್ಕಂಥದ್ದು, ಟೆನ್ಷನ್ನು, ಒತ್ತಡ ಆಗ್ತಕ್ಕಂಥದ್ದು ಆಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಧನದ ವಿಚಾರದ ಸಣ್ಣ ಪುಟ್ಟ ಸಾಲ ಆಗ್ತಕ್ಕಂಥ ಸಹ ಜೀವನದಲ್ಲಿ ಬಂದೋಗ್ತದೆ. ಆದರೆ ಗುರು ವರ್ಗೋತ್ತಮ ಆಗಿರೋದ್ರಿಂದ ಆ ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿಕೊಡ್ತಾನೆ ಖಂಡಿತ ಗುರುಗ್ರಹ. ನಂತರ ನಾಲ್ಕನೇ ಮನೆಯ ಅಧಿಪತಿ, ವಿದ್ಯಾಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶುಕ್ರ 11ಕ್ಕೂ ಅಧಿಪತಿಯಾಗಿ 12ರಲ್ಲಿ ಅಸ್ತ ಆಗಿದ್ದಾನೆ. ಜೊತೆಲಿ ಬುಧ ತನ್ನ ಮೂರನೇ ಮನೆಗೂ ಅಧಿಪತಿಯಾಗಿ 12ಕ್ಕೂ ಅಧಿಪತಿಯಾಗಿ ಬುಧ 12ರಲ್ಲೇ ಇದ್ದಾನೆ. ರವಿ ಧನಸ್ಥಾನಾಧಿ, ವಿದ್ಯಾಸ್ಥಾನಾಧಿಪತಿ, ಕುಟುಂಬ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ರವಿ 12ಕ್ಕೆ ಬಂದ. ಸೊ ಎಜುಕೇಷನ್ ಏನಾಗ್ತದೆ, ಎಜುಕೇಷನಲ್ಲಿ ಒಂದು ಸ್ವಲ್ಪ ನ್ಯೂನತೆಗಳು, ತೊಂದರೆಗಳು ಉಂಟಾಗ್ತಕ್ಕಂಥ ಯೋಗ ಉಂಟಾಗಿದೆ. ಎಜುಕೇಷನ್ನು ಭಂಗ ಆಗ್ತಕ್ಕಂಥದ್ದು ಅಥವಾ ಎಜುಕೇಷನ್ ಸ್ಲೋ ಆಗ್ತಕ್ಕಂಥದ್ದು, ಒಂದಷ್ಟು ಪ್ರಮಾಣ ಕಷ್ಟಪಟ್ಟು ಶ್ರಮಪಟ್ಟು ಎಜುಕೇಷನ್ ಮಾಡಿ ಮುಗಿಸ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಸೊ ಕೋದಂಡರಾಹು ಯೋಗ ಇರೋದ್ರಿಂದ ಗುರು ಎರಡನೇ ಭಾವದಲ್ಲಿ ವರ್ಗೋತ್ತಮ ಆಗಿರೋದ್ರಿಂದ ಏನಾಗ್ತದೆ, ಸ್ವಲ್ಪ ನಿಧಾನಗತಿಯಲ್ಲಿ ಎಜುಕೇಷನ್ ಮಾಡಿ ಜೀವನದಲ್ಲಿ ಉನ್ನತ ಒಂದು ಸ್ವಲ್ಪ ಅದರಿಂದ ಉನ್ನತ ಮಟ್ಟಕ್ಕೆ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಬಟ್ ಪ್ರಮಾಣ ಪರ್ಸೆಂಟೇಜ್ ನೋಡೋದಾದರೆ ಅವರ ಜೀವನದಲ್ಲಿ ಆ ಒಂದು ಎಜುಕೇಷನು ಅಥವಾ ಒಂದು ಸಾಧನೆ ಮಾಡ್ತಕ್ಕಂಥದ್ದು ಪ್ರಮಾಣ ಡೌನ್ ಆಗ್ತದೆ ಅದು. ಯಾಕಂದರೆ ವಿದ್ಯಾಭಾವ ತುಂಬ 12ಕ್ಕೂ ಲಾಸಲ್ಲಿರೋದ್ರಿಂದ ಅದು ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟಗಳು ಅನುಭವಿಸ್ತಕ್ಕಂಥ ಎಜುಕೇಷನಲ್ಲಿ, ವಿಶೇಷವಾಗಿ ಎಜುಕೇಷನಲ್ಲಿ ಸಿಕ್ಕಾಪಟ್ಟೆ ನ್ಯೂನ್ಯತೆಗಳು, ಕಷ್ಟಗಳು ಅನುಭವಿಸ್ತಕ್ಕಂಥ ಯೋಗ ಉಂಟಾಗಿದೆ. ನಂತರ ಇಲ್ಲಿ ಏನಾಗ್ತದೆ ಅಂದರೆ, ಲಗ್ನಕ್ಕೆ ಸಪ್ತಮದಲ್ಲಿ ಶನಿ ಇದ್ದಾನೆ. ಸಪ್ತಮಾಧಿಪತಿ ಶನಿ ಸಪ್ತಮದಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದೇನೆ. ಧನಿಷ್ಠ ನಕ್ಷತ್ರದಲ್ಲಿ ಕುಜನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಸಪ್ತಮಾಧಿಪತಿ ಇಲ್ಲಿ ವಕ್ರ ಆಗಿದ್ದಾನೆ. ಸೊ ಜಾತಕದಲ್ಲಿ ಸಪ್ತಮಾಧಿಪತಿ ವಕ್ರ ಇರೋದ್ರಿಂದ ಏನಾಗ್ತದೆ, ಇವರ ಹೆಂಡತಿ ಅಥವಾ ಇವರ ಮಡದಿ ಅಥವಾ ಇವರ ಗಂಡ ದಾಂಪತ್ಯದಲ್ಲಿ ಅವರೇನಾಗ್ತಾರೆ, ಸ್ವಲ್ಪ ಅವರಿಗೆ ಒಂದು ಸ್ವಲ್ಪ ಜೀವನ ಅವರಿಂದ ಸ್ಲೋ ಆಗ್ತಕ್ಕಂಥದ್ದು, ಅವರ ಒಂದು ಬುದ್ಧಿಮಟ್ಟ ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಟೆನ್ಷನ್ ಮಾಡ್ಕೊಳ್ತಕ್ಕಂಥದ್ದು, ಆತಂಕ ಪಡ್ತಕ್ಕಂಥದ್ದು, ಏನು ಮಾಡಬೇಕು ಅನ್ನೋ ಒಂದೊಂದು ಟೈಮ್ ಗೊತ್ತಾಗದಿರ ಇದ್ಬಿಡ್ತಕ್ಕಂಥ ಪರಿಸ್ಥಿತಿಗಳು ಸಹ ಈ ಒಂದು ಶನಿ ವಕ್ರತ್ವದಿಂದ ಉಂಟಾಗ್ತದೆ. ಅದು ಬಿಟ್ಟರೆ ಶನಿ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು ತುಂಬ ಉತ್ತಮವಾದಂಥ ಯೋಗ ಕೊಡುತ್ತೆ. ಶನಿ ತನ್ನ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು ಉತ್ತಮವಾದಂಥ ಯೋಗ ಖಂಡಿತವಾಗ್ಲೂ ರಾಜಯೋಗ ಕೊಟ್ಟೇ ಕೊಡುತ್ತೆ. ನಂತರ ಅಷ್ಟಮಾಧಿಪತಿ ಶನಿ ಸಪ್ತಮದಲ್ಲಿರ್ತಕ್ಕಂಥದ್ದು ಆಯುಷ್ಯಗೆ ಏನು ತೊಂದರೆ ಇರೋದಿಲ್ಲ. ಅಷ್ಟಮಾಧಿಪತಿಯಾಗಿ ಸಪ್ತಮದಲ್ಲೇ ಶನಿ ಇರೋದ್ರಿಂದ ಆಯುಷ್ಯದೇನು ತೊಂದರೆ ಇರೋದಿಲ್ಲ, ಅದೆಲ್ಲ ಅನುಕೂಲ ಖಂಡಿತವಾಗ್ಲೂ ಇರ್ತದೆ. ಇನ್ನು ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರು ಧನಸ್ಥಾನದಲ್ಲಿ ಬಂದು ಕೂತಿರೋದು ಪಿತ್ರಾರ್ಜಿತವಾಗಿ ಬರ್ತಕ್ಕಂಥ ಆಸ್ತಿ, ತಂದೆ ಕಡೆ ಬರ್ಬೇಕು, ತಂದೆ ಕಡೆಯಿಂದ ಬರಬೇಕಾಗಿರ್ತಕ್ಕಂಥ ಆಸ್ತಿ ಅಥವಾ ಒಂದು ಅದೃಷ್ಟ ಅಥವಾ ದೇವರ ಆಶೀರ್ವಾದ, ದೇವರ ಅದೃಷ್ಟ ಅಂತ ಏನು ಹೇಳ್ತೀವಿ, ಅದು ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೆ ಖಂಡಿತವಾಗ್ಲೂ ಸಿಗ್ತದೆ. ಒಂಬತ್ತನೇ ಅಧಿಪತಿ ಎರಡಕ್ಕೆ ಬಂದಾಗ ಸ್ವಲ್ಪ ಧನದ ರೂಪದಲ್ಲಿ, ಆಸ್ತಿಯ ರೂಪದಲ್ಲಿ, ವಿದ್ಯೆ ಎಜುಕೇಷನ್ ರೂಪದಲ್ಲಿ ಒಂದು ಸ್ವಲ್ಪ ಒಂದು ಏನು ಕೊಡಬೇಕು ಭಗವಂತ ಆ ಮಟ್ಟಿಗೆ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಟ್ಟು ಜೀವನದಲ್ಲಿ ಆ ಒಂದು ಜೀವನಕ್ಕೆ ಏನು ಬೇಕೋ ಎಲ್ಲ ರೀತಿ ಸೌಕರ್ಯಗಳು ಒಂಬತ್ತನೇ ಭಾವಾಧಿಪತಿ ಆಗಿರ್ತಕ್ಕಂಥ ಗುರುವಿನಿಂದ ಜಾತಕದ ವ್ಯಕ್ತಿ ಪಡ್ಕೋತಾರೆ. ನಂತರ ಹತ್ತನೇ ಮನೆಯ ಅಧಿಪತಿ ಕುಜ ಹತ್ತರಲ್ಲೇ ಇರ್ತಕ್ಕಂಥದ್ದು, ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಕ್ಕಂಥ. ಕರ್ಮಸ್ಥಾನಾಧಿಪತಿ ಕುಜ ಕರ್ಮಸ್ಥಾನದಲ್ಲೇ ಇರ್ತಕ್ಕಂಥದ್ದು, ಹತ್ತನೇ ಮನೆ ಅಧಿಪತಿ ಹತ್ತರಲ್ಲೇ ಇರ್ತಕ್ಕಂಥದ್ದು, ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಅಶ್ವಿನಿ ನಕ್ಷತ್ರಾಧಿಪತಿ ಕೇತು ಎರಡರಲ್ಲಿ ಇರ್ತಕ್ಕಂಥದ್ದು. ಸೊ ಈ ಏನಾಗ್ತದೆ ಜಾತಕದಲ್ಲಿ ನೋಡಿ, ಕುಜ ಹತ್ತನೇ ಭಾವದಲ್ಲಿ ಇತ್ಕೊಂಡು ತನ್ನ ಸ್ವಂತ ಮನೆಯಲ್ಲೇ ಮೇಷರಾಶಿಯಲ್ಲಿ ಮೂಲ ತ್ರಿಕೋಣದಲ್ಲಿ ಕುಜ ಇರ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದ ಫಲ ಕೊಡುತ್ತೆ. ಕುಜನು ಹತ್ತನೇ ಮನೆಯಲ್ಲಿದ್ದರೆ, ಅದು ತನ್ನ ಮೇಷರಾಶಿಯಲ್ಲಿ ತನ್ನ ಸ್ವಂತ ಮನೆಯಲ್ಲಿದ್ದರೆ ಸಂಪೂರ್ಣವಾಗಿ ಭೂಮಿ ಯೋಗ, ಸ್ವಂತ ಮನೆ ಯೋಗ, ಉದ್ಯೋಗ ಯೋಗ, ಖಂಡಿತವಾಗ್ಲೂ ಸಾಧನೆ ಮಾಡ್ತಕ್ಕಂಥ ಒಂದು ಒಂದು ಎಲ್ಲ ಯೋಗಗಳು ಕುಜನಿಂದ ಪಡ್ಕೊಳ್ತಕ್ಕಂಥ ಉಂಟಾಗ್ತದೆ. ಯಾಕಂದರೆ ಕಟಕ ಲಗ್ನಕ್ಕೆ ಮಿತ್ರಗ್ರಹ ಆಗಿರ್ತಕ್ಕಂಥ ಕುಜ ಖಂಡಿತವಾಗ್ಲೂ ನಾಲ್ಕನೇ ಭಾವವನ್ನು ನೋಡ್ತಾ ಇದ್ದಾನೆ. ಹತ್ತನೇ ಭಾವದಲ್ಲಿ ಇತ್ಕೊಂಡು ಸ್ವಂತ ಮನೆಯಲ್ಲಿ ಇತ್ಕೊಂಡು ಉದ್ಯೋಗ ಒಳ್ಳೆ ಉತ್ತಮವಾದಂಥ ಯೋಗ ಕೊಡ್ತಕ್ಕಂಥದ್ದು. ನೋಡಿ, ಗುರು ತನ್ನ ಒಂಬತ್ತನೆಯ ದೃಷ್ಟಿಯಿಂದ ಕುಜನ್ ನೋಡ್ತಾ ಇದ್ದಾನೆ. ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥ ಕುಜನನ್ನ ಗುರು ತನ್ನ ಒಂಬತ್ತನೆಯ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ, ಅದು ಭಾಗ್ಯಸ್ಥಾನಾಧಿಪತಿ ಕುಜನ್ ನೋಡ್ತಾ ಇರೋದ್ರಿಂದ, ಇವರು ಓದಿರ್ತಕ್ಕಂಥ ವಿದ್ಯೆಯ ಆಧಾರದ ಮೇಲೆ ಅಥವಾ ಇವರು ಮಾಡ್ತಕ್ಕಂಥ ಕೆಲಸದ ವಿಚಾರದಲ್ಲಿರ್ಬೋದು, ಸ್ವಲ್ಪ ಸರ್ಕಾರಕ್ಕೆ ಸಂಬಂಧಪಟ್ಟ ಅನುಕೂಲಗಳು ಪಡ್ಕೊಳ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿ ಉಂಟಾಗ್ತದೆ. ಏನಾದರೂ ಸರ್ಕಾರಿ ಉದ್ಯೋಗಕ್ಕೆ ಟ್ರೈ ಮಾಡಿದ್ರು ಮಾಡಬಹುದು. ಇಲ್ಲ ಅಂದರೆ ಇವರು ಸರ್ಕಾರಿ ಉದ್ಯೋಗ ಮಾಡಲ್ಲ ಅಂದರೆ ಇವ್ರು ಯಾವ್ದೋ ಭೂಮಿಗೆ ಸಂಬಂಧಪಟ್ಟಿದ್ದು, ಕೃಷಿಗೆ ಸಂಬಂಧಪಟ್ಟಿದ್ದು ಅಥವಾ ಎಲೆಕ್ಟ್ರಿಕಲ್ ವಸ್ತುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಈ ಎಲ್ಲ ರೀತಿಯಗಳು ಸ್ವಂತ ಉದ್ಯೋಗ ಮಾಡಿದ್ರೆ ಹೆಚ್ಚು ಹೆಚ್ಚು ಲಾಭ ಸಿಗ್ತದೆ. ಇವರು ಒಂದು ವಿಚಾರದಲ್ಲಿ ಕೆಲಸಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಉದ್ಯೋಗ ಮಾಡೋದ್ರಿಂದ ಹೆಚ್ಚು ಲಾಭ ಉಂಟಾಗ್ತದೆ. ಮತ್ತು ಟೀಚಿಂಗ್ ಪ್ರೊಫೆಷನ್ ವಿಶೇಷವಾಗಿ ಗುರು ಎರಡರಲ್ಲಿ ಧನ ಕುಟುಂಬ ಸ್ಥಾನದಲ್ಲಿ ಇತ್ಕೊಂಡು, ವಾಕ್ಸ್ಥಾನದಲ್ಲಿ ಇತ್ಕೊಂಡು ಆ ಗುರು ತನ್ನ ಮಿತ್ರಗ್ರಹ ಕುಜನನ್ನ ಒಂಬತ್ತನೇ ದೃಷ್ಟಿ ನೋಡ್ತಾ ಇರೋದ್ರಿಂದ ಟೀಚಿಂಗ್ ಪ್ರೊಫೆಷನ್ನು, ಕಾಲೇಜು ಅಥವಾ ಲೆಕ್ಚರ್ ಆಗ್ತಕ್ಕಂಥದ್ದು, ಪ್ರಿನ್ಸಿಪಲ್ ಆಗ್ತಕ್ಕಂಥದ್ದು, ಅದು ಸಹ ಜಾತಕದಲ್ಲಿ ಆ ಒಂದು ಭಾವದಿಂದ ಉಂಟಾಗ್ತಕ್ಕಂಥದ್ದು ಯೋಗ ಉಂಟಾಗ್ತದೆ. ಅಂದರೆ ಒಟ್ಟಿನಲ್ಲಿ ಓವರಾಲ್ ಆಗಿ ಹೇಳೋದಾದರೆ ಇವರಿಗೆ 10ನೇ ಮನೆ ಕರ್ಮಸ್ಥಾನ ತುಂಬ ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಉನ್ನತ ಮಟ್ಟವಾದ ಯಾವುದಾದ್ರೂ ಒಂದು ಒಳ್ಳೆ ರೀತಿಯ ಕೆಲಸನ ಸಂಪಾದನೆ ಮಾಡಿಕೊಂಡು ಅದರಿಂದ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಖಂಡಿತವಾಗ್ಲೂ ಯೋಗ ಅದೃಷ್ಟ ಅದರಿಂದ ಬರ್ತದೆ. ಭೂಮಿ ಯೋಗ, ಸ್ವಂತ ಮನೆ ಯೋಗ ಖಂಡಿತವಾಗ್ಲೂ ಸಿಗುತ್ತೆ. ಪಿತೃರಾಜಿತ ಆಸ್ತಿ ಕೂಡ ಸಹ ಸಿಗೋದಕ್ಕೆ ತುಂಬ ಅನುಕೂಲ ಖಂಡಿತವಾಗ್ಲೂ ಜಾತಕದಲ್ಲಿ ಕಾಣಿಸ್ತಾ ಇದೆ. ಇನ್ನು ಇವರಿಗೆ ಜೀವನದಲ್ಲಿ ದಾಂಪತ್ಯ ವಿಚಾರಕ್ಕೆ ಬರೋದಾದ್ರೆ ಲಗ್ನಕ್ಕೆ ಸಪ್ತಮಾಧಿಪತಿ ಸಪ್ತಮದಲ್ಲಿ ಇರೋದ್ರಿಂದ ಖಂಡಿತ ಮದುವೆ ಯೋಗ ಅಂತೂ ಖಂಡಿತ ಇದೆ. ಸ್ವಲ್ಪ ಡಿಲೇ ಆಗ್ಬೋದು, ಡಿಲೇ ಆಗಿ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಇವರಿಗೆ ಸಂತಾನದ ವಿಚಾರ ಬರೋದಾದ್ರೆ ಪಂಚಮಾಧಿಪತಿ ಆಗಿರ್ತಕ್ಕಂಥ ಕುಜ ಇಲ್ಲಿ 10ನೇ ಮನೆಯಲ್ಲಿರ್ತಕ್ಕಂಥದ್ದು, ಸಂತಾನ ಕಾರಕ ಗ್ರಹ ಆಗಿರ್ತಕ್ಕಂಥ ಗುರು 2ನೇ ಭಾವದಲ್ಲಿರ್ತಕ್ಕಂಥದ್ದು. ಇದೇನಾಗ್ತದೆ ನೋಡಿ, ಗುರು ಪುಬ್ಬ ನಕ್ಷತ್ರದಲ್ಲಿರ್ತಕ್ಕಂಥದ್ದು, ನಕ್ಷತ್ರಾಧಿಪತಿ ಶುಕ್ರ 12ಕ್ಕೆ ಹೋಗಿದ್ದಾನೆ. ಸಂತಾನ ಸ್ಥಾನಾಧಿಪತಿ ಕುಜ, 5ನೇ ಮನೆಯಾಧಿಪತಿ ಕುಜ ಅಶ್ವಿನಿ ನಕ್ಷತ್ರದಲ್ಲಿರ್ತಕ್ಕಂಥದ್ದು, ಅಶ್ವಿನಿ ನಕ್ಷತ್ರಾಧಿಪತಿನೂ ಹೋಗಿ 12ಕ್ಕೆ ಹೋಗಿರೋದ್ರಿಂದ ಡಿಲೇ ಆಗ್ತದೆ, ಸ್ವಲ್ಪ ನಿಧಾನಕ್ಕೆ ಡಿಲೇ ಆಗ್ತಕ್ಕಂಥದ್ದು. ಅದೊಂದು ಅವ್ರಿಗೆ ಸ್ವಲ್ಪ ಲೇಟಾಗಿ ಸಂತಾನ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ಕುಜ ತನ್ನ ಅಷ್ಟಮ ದೃಷ್ಟಿಯಿಂದ ತನ್ನ ಮನೆಯೇ ನೋಡ್ತಾ ಇದ್ದಾನೆ, ಇಲ್ಲಿ ಪಂಚಮ ದೃಷ್ಟಿಯಿಂದ ತನ್ನ ಸ್ವಂತ ಮನೆಯೇ ನೋಡೋದು. ಆ ನಕ್ಷತ್ರಾಧಿಪತಿ ಹೋಗಿ 12ಕ್ಕೆ ಹೋಗಿರೋದ್ರಿಂದ ಸಂತಾನ ಡಿಲೇ ಆಗುತ್ತೆ, ಕೊಟ್ಟಲ್ಲಿ ಮಗು ಆಗುತ್ತೆ, ಗಂಡು ಸಂತಾನನೇ ಆಗ್ತದೆ, ಏನು ಚಿಂತೆ ಇಲ್ಲ. ಸಂತಾನ ಒಂದು ಗಂಡು ಸಂತಾನ ಅಂತ ಖಂಡಿತವಾಗ್ಲೂ ಜಾತಕದಲ್ಲಿ ಅವರಿಗೆ ಕಾಣಿಸ್ತಾ ಇದೆ. ಇನ್ನು ಅದು ಬಿಟ್ಟರೆ ಜಾತಕದಲ್ಲಿ ಅವರಿಗೆ ಒಳ್ಳೆ ಉದ್ಯೋಗ ಅಂತೂ ಧನ ಸಂಪಾದನೆ ಅಂತೂ ಖಂಡಿತ ಆಗ್ತದೆ. ಆದರೆ ಲಾಭದ ವಿಚಾರದಲ್ಲಿ, ದುಡ್ಡು ಕೂಡಿಡೋ ವಿಚಾರದಲ್ಲಿ ಇರ್ಬೋದು, ತುಂಬ ಶ್ರೀಮಂತಿಕೆ ಅನುಭವಿಸೋ ವಿಚಾರದಲ್ಲಿ ಸ್ವಲ್ಪ ರಾಜಯೋಗ ಕಡಿಮೆ ಪ್ರಮಾಣ ಇದೆ. ದುಡ್ಡು ಸಂಪಾದನೆ ಮಾಡ್ತಾರೆ, ಉತ್ತಮ ಕೆಲಸ ಸಂಪಾದನೆ ಮಾಡ್ತಾರೆ, ಒಂದು ಲೆವೆಲ್ಗೆ ಒಂದು ನಾರ್ಮಲ್ ಆಗಿರ್ತಕ್ಕಂಥ ಎಜುಕೇಷನ್ ಮಾಡಿ ಕೆಲಸ ಮಾಡಿಕೊಂಡು ಜೀವನದಲ್ಲಿ ಎಲ್ಲ ರೀತಿಯ ಸುಖ ಸಂಪತ್ತುಗಳು ಅನುಭವಿಸ್ತಾರೆ. ಆದರೆ ಅದೆಲ್ಲ ಪ್ರಮಾಣ, ಶ್ರೀಮಂತಿಕೆ ಪ್ರಮಾಣ ಕಡಿಮೆ ಪ್ರಮಾಣವಾಗಿದೆ. ಯಾಕೆಂದರೆ ಧನಸ್ಥಾನಾಧಿಪತಿ ಇಲ್ಲಿ ರವಿ 12ಕ್ಕೆ ಹೋಗ್ಬಿಟ್ಟ, ಲಾಭಸ್ಥಾನಾಧಿಪತಿ ಶುಕ್ರ 12ಕ್ಕೆ ಬಂದ್ಬಿಟ್ಟ, ಹಸ್ತ ಆಗ್ಬಿಟ್ಟ, ಶುಕ್ರ ವಿಶೇಷವಾಗಿ ಹಸ್ತ ಆಗ್ಬಿಟ್ಟ. ಹಂಗಾಗಿ ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಶ್ರಮಪಟ್ಟು ತುಂಬ ಎಫರ್ಟ್ಸ್ ಹಾಕಿ ಜೀವನದಲ್ಲಿ ಸಾಧನೆ ಮಾಡಿ ಆ ಥರ ಯೋಗನ ಇವರು ಪಡ್ಕೋಬೇಕಾಗ್ತದೆ. ಆ ಒಂದು ಜೀವನ ಅನುಭವಿಸೋಕೆ ಎಲ್ಲ ರೀತಿಯ ಯೋಗ ಇದೆ. ಆದರೆ 12ನೇ ಭಾವದಲ್ಲಿ 4 ಗ್ರಹಗಳು ಬಂದಿರೋದ್ರಿಂದ, ರವಿ, ಬುಧ, ಶುಕ್ರ, ಕೇತು ಎಲ್ಲ 12ನೇ ಭಾವಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಶ್ರಮಜೀವಿ ಆಗ್ತಾರೆ, ಸುಲಭವಾಗಿ ಯಾವುದೂ ಆಗೋದಿಲ್ಲ. ಕಷ್ಟಪಟ್ಟು ಜೀವನ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಸ್ವಲ್ಪ ಏನಾದರೂ ಲೇಸಿನೆಸ್ ಮಾಡಿದ್ರೆ, ಡಿಲೇ ಮಾಡಿದ್ರೆ ಸಿಕ್ಕಾಪಟ್ಟೆ ದುಂದು ವೆಚ್ಚ ಆಗ್ತಕ್ಕಂಥ, ಖರ್ಚು ತುಂಬ ದುಡ್ಡು ವೇಸ್ಟ್ ಆಗಿ ಜೀವನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಾಲ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆದರೆ ಗುರು ಮತ್ತು ಕುಜ ಜಾತಕದಲ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ಏನೇ ಕಷ್ಟ ಬಂದರೂ ಗುರು ಕುಜರ ಆಶೀರ್ವಾದದಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಆ ಎಲ್ಲ ಒಂದು ದೋಷಗಳಿಂದ ಆಚೆ ಬರ್ತಾರೆ. ಅದೊಂದು ಜೀವನದಲ್ಲಿ ಜಾತಕದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಂತರ ಈ ಜಾತಕದ ವ್ಯಕ್ತಿಗೆ ಅಟ್ ಪ್ರೆಸೆಂಟ್ ನಡೀತಿರ್ತಕ್ಕಂಥದ್ದು ರಾಹು ಮಹಾದಶೆ. ರಾಹು ಮಹಾದಶೆಯಲ್ಲಿ ನೋಡಿ ಏನಾಗಿದೆ ಅಂದರೆ, 2019ರಲ್ಲೇ ಸ್ಟಾರ್ಟ್ ಆಗಿದೆ ರಾಹು ಮಹಾದಶೆ. 2019ರಿಂದ 37ವರೆಗೂ ಇರುತ್ತೆ. ಆ ರಾಹು ಮಹಾದಶೆಯಲ್ಲಿ ಅಟ್ ಪ್ರೆಸೆಂಟ್ ನಡೀತಕ್ಕಂಥದ್ದು ಗುರು ಭುಕ್ತಿ. ರಾಹು ಮಹಾದಶೆಯಲ್ಲಿ ಗುರು ಭುಕ್ತಿ 2024 ಜೂನ್ವರೆಗೂ ಇರುತ್ತೆ. ಗುರುಭುಕ್ತಿ 24 ಜೂನ್ ಮುಗಿದ ಮೇಲೆ ಅಲ್ಲಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು ರಾಹು ದಶೆಯಲ್ಲಿ ಶನಿ ಭುಕ್ತಿ. ಶನಿ ಭುಕ್ತಿ 2027ವರೆಗೂ ಇರುತ್ತೆ. 4 ತಿಂಗಳ ಏಪ್ರಿಲ್ವರೆಗೂ 27ವರೆಗೂ ಇರುತ್ತೆ. ಆಮೇಲೆ 37ವರೆಗೂ ಎಲ್ಲ ಭುಕ್ತಿಗಳು ಬಂದು ನಂತರ ಸ್ಟಾರ್ಟ್ ಆಗ್ತಕ್ಕಂಥದ್ದು 2037ಕ್ಕೆ ಗುರು ಮಹಾದಶೆ ಸ್ಟಾರ್ಟ್ ಆಗ್ತದೆ. 2037ಕ್ಕೆ ಗುರು ಮಹಾದಶೆ ಸ್ಟಾರ್ಟ್ ಆದಮೇಲೆ ಖಂಡಿತವಾಗ್ಲೂ ಗುರು ಇಲ್ಲಿ 9ನೇ ಮನೆ ಅಧಿಪತಿ 2ರಲ್ಲಿರೋದ್ರಿಂದ 1037ರಿಂದ ಆಚೆಗೆ ಖಂಡಿತವಾಗ್ಲೂ ಉತ್ತಮವಾದಂಥ ರಾಜಯೋಗ ಜೀವನದಲ್ಲಿ ಅನುಭವಿಸೋಕ್ಕೆ ಎಲ್ಲ ರೀತಿಯ ಯೋಗ ಇದೆ. ಯಾಕೆಂದರೆ ಅಟ್ ಪ್ರೆಸೆಂಟ್ 2024 ಅಂದರೆ 6 + 7 ಅಂದರೆ ಆಲ್ಮೋಸ್ಟು 13 ವರ್ಷ ಕಾಯಬೇಕಾಗ್ತದೆ. ವರ್ಷ ಇವರಿಗೆ ರಾಹು ದಶೆ ಇರೋದ್ರಿಂದ, ರಾಹು ಜಾತಕದಲ್ಲಿ ಕೋದಂಡ ರಾಹು ಯೋಗ ಇರೋದ್ರಿಂದ ಏನು ತೊಂದರೆ ಇಲ್ಲ. ರಾಹು ಮೇಲೆ ಗುರುವಿನ ದೃಷ್ಟಿ ಇರೋದ್ರಿಂದ ರಾಹು ದಶೆಯಲ್ಲಿ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಒಂದಷ್ಟು ಜೀವನದಲ್ಲಿ ಯಾವ್ಯಾವ ರೀತಿ ಏನೇನು ಫಲ ಬೇಕೋ ಎಲ್ಲ ಪಡ್ಕೊಳ್ತಕ್ಕಂಥ ಮೂಲ ಸೌಕರ್ಯಗಳೆಲ್ಲ ಖಂಡಿತವಾಗ್ಲೂ ಗುರು ಮತ್ತು ರಾಹು ಕಾಂಬಿನೇಷನಿಂದ ಪಡ್ಕೋತಾರೆ. ಒಂದಷ್ಟು ವಿಶೇಷವಾದ ವ್ಯಕ್ತಿಗಳ ಪರಿಚಯ ಆಗ್ತದೆ ಸಮಾಜದಲ್ಲಿ, ಡೆವಲಪ್ಮೆಂಟ್ಸ್ ಎಲ್ಲ ಖಂಡಿತವಾಗ್ಲೂ ಗುರು ರಾಹು ದಶೆಯಲ್ಲಿ ಆಗ್ತದೆ. ರಾಹು ದಶೆ 2037ಕ್ಕೆ ಮುಗಿದ ಮೇಲೆ ಇವರು ಬರ್ತಕ್ಕಂಥದ್ದು ಗುರುದಶೆ. ಗುರು ಮಹಾದಶೆ 16 ವರ್ಷ ಇರ್ತದೆ. ಈ 16 ವರ್ಷ ಖಂಡಿತವಾಗ್ಲೂ 9ನೇ ಮನೆ ಅಧಿಪತಿಗೆ ಗುರು 2ಕ್ಕೆ ಬಂದಿರೋದ್ರಿಂದ ಕುಟುಂಬದಲ್ಲಿ ಒಂದಷ್ಟು ಶುಭ ಕಾರ್ಯಗಳು, ಮಕ್ಕಳ ವಿಶೇಷವಾಗಿ ಶುಭ ಕಾರ್ಯಗಳಿರ್ಬೋದು. ನಂತರ ವಿಶೇಷವಾಗಿ ದನದ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ದನದ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ದನದ ರೂಪದಲ್ಲಿ ಇವರಿಗೆ ಲಾಭ ಬರ್ತಕ್ಕಂಥದ್ದು. ಅದರಿಂದ ಇವರು ಸ್ವಲ್ಪ ರಾಜಯೋಗನ, ಭೋಗ ಜೀವನನ ಅನುಭವಿಸೋಕ್ಕೆ ಎಲ್ಲ ರೀತಿಯ ಉತ್ತಮ ಯೋಗಗಳು ಗುರು ಮಹಾದಶೆಯಲ್ಲಿ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಈ ಶುಕ್ರ ಅಸ್ತ ಆಗಿರ್ತಕ್ಕಂಥದ್ದು 12ರಲ್ಲಿ, ಬುಧ 12ಕ್ಕೆ ಬಂದಿರೋದೆಲ್ಲ, ಕೇತು 12ರಲ್ಲಿ ಇರ್ತಕ್ಕಂಥದ್ದು ಸಹ ಧನಸ್ಥಾನಾಧಿಪತಿ ರವಿ 12ಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಆಗಾಗ ಎಷ್ಟೇ ದುಡ್ಡು ಬಂದ್ರೂ ಕೈಗೆ ಬರುತ್ತೋ ಬಾಯಿಗೆ ಬರಲ್ಲ ಅನ್ನೋ ರೀತಿ ದುಡ್ಡು ದುಂದು ವೆಚ್ಚ ಆಗ್ತಾ ಇರ್ತದೆ. ಏನಾದರೂ ವೇಸ್ಟಾಗಿ ಖರ್ಚಾಗ್ತಾ ಇರ್ತಕ್ಕಂಥದ್ದು, ಇಲ್ಲ ದುಡ್ಡು ಬರೋದೇ ಸ್ಲೋ ಆಗಿಬಿಡ್ತಕ್ಕಂಥ ಸಮಸ್ಯೆಗಳು ಆಗಾಗ ಕಾಡಿಸುತ್ತೆ. ಬಟ್ ಏನೇ ಸಮಸ್ಯೆ ಇದ್ರೂ ಗುರು ಕುಜ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ, ರಾಹು ಮೇಲೆ ಕುಜನ ಗುರುವಿನ ದೃಷ್ಟಿ ಇರೋದ್ರಿಂದ ಆ ಎಲ್ಲ ದೋಷಗಳು ನಿವಾರಣೆ ಮಾಡಿಕೊಂಡು ಅವ್ರಿಗೆ ಏನು ಬೇಕೋ ಅದು ಪಡ್ಕೊಳ್ತಕ್ಕಂಥ ಶ್ರಮಪಟ್ಟು ಕಷ್ಟಪಟ್ಟು ಆಗ್ತಕ್ಕಂಥ ಯೋಗ ಖಂಡಿತ ಜಾತಕದಲ್ಲಿದೆ. ಹಂಗಾಗಿ ಇವರು ವಿಶೇಷವಾಗಿ ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು ಬಂದಿಲ್ಲಿ ಬುಧ ಮತ್ತು ಶುಕ್ರ, ಶುಕ್ರವಾರ ಮತ್ತು ಬುಧವಾರ ಲಕ್ಷ್ಮೀ ಪೂಜೆನೋ, ವಿಷ್ಣು ಸಹಸ್ರನಾಮ ಕೇಳ್ತಕ್ಕಂಥದ್ದು, ಫೋನಲ್ಲಿ ವಿಷ್ಣು ಪೂಜೆಗಳು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ವಿಷ್ಣು ಪೂಜೆಗಳು, ವಿಷ್ಣು ಸಹಸ್ರನಾಮಗಳು, ಲಕ್ಷ್ಮೀ ಪೂಜೆ ಶುಕ್ರವಾರ ಮತ್ತು ಬುಧವಾರ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಒಂದು ದೋಷನ ಬಗೆಹರಿಸ್ಕೊಂಡು ಅದರಿಂದ ಬರಬೇಕಾಗಿರ್ತಕ್ಕಂಥ ಧನದ ಲಾಭ ಎಲ್ಲ ಪಡ್ಕೋಬೋದು. ಆ ದೋಷ ಎಲ್ಲ ಭಂಗ ಆಗಿ ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು. ಲಕ್ಷ್ಮೀ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ.
ಇನ್ನು ಅದು ಬಿಟ್ಟರೆ ಜಾತಕದಲ್ಲಿ ಆಯುಷ್ಯ ಆರೋಗ್ಯ ಚೆನ್ನಾಗಿದೆ. ಆರನೇ ಮನೆಯ ಅಧಿಪತಿ ಎರಡರಲ್ಲಿರ್ತಕ್ಕಂಥದ್ದು, ಲಗ್ನಾಧಿಪತಿ ಆರರಲ್ಲಿ ರಾಹು ಜೊತೆ ಇದ್ರೂ ಸಣ್ಣ ಪುಟ್ಟ ವಾತ, ಮೈಯಲ್ಲಿ ವಾತ, ಜಾಯಿಂಟ್ಸ್ ಪೇನು, ಕಫ ಈ ಥರ ಆಗಾಗ ಆಗ್ತಾ ಇರುತ್ತೆ. ನಾಲ್ಕನೇ ಮನೆ ಅಧಿಪತಿ ಶುಕ್ರ 12ಕ್ಕೆ ಹೋಗಿದ್ದಾನೆ. ಆರರಲ್ಲಿ ಲಗ್ನಾಧಿಪತಿ ಚಂದ್ರ ಇರ್ತಕ್ಕಂಥದ್ದು ಕಫ, ವಾತ, ಇನ್ಬ್ಯಾಲೆನ್ಸ್ ಅವೆಲ್ಲ ಆಗ್ತಕ್ಕಂಥ ಸಮಸ್ಯೆ ಇರುತ್ತೆ. ಹಂಗಾಗಿ ಆಮೇಲೆ ಕರುಳು ಸ್ವಲ್ಪ ಕರುಳಲ್ಲಿ ಆಗಾಗ ಮಲಬದ್ಧತೆ ಆಗ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ. ಆದರೆ ಗುರುವಿನ ಪಂಚಮ ದೃಷ್ಟಿ ಇರತಕ್ಕಂಥದ್ದು ಆ ದೋಷನ ಬಗೆಹರಿಸಿ ಸ್ವಲ್ಪ ಆರೋಗ್ಯಕ್ಕೂ ಅನುಕೂಲ ಮಾಡಿಕೊಡ್ತಾನೆ. ಖಂಡಿತವಾಗ್ಲೂ ಆರೋಗ್ಯಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಹತ್ತರಲ್ಲಿ ಕೇಂದ್ರ ಸ್ಥಾನದಲ್ಲಿ ಕುಜ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಒಂದು ಉತ್ತಮವಾದಂಥ ಕೆಲಸನ ಸಾಧನೆ ಮಾಡ್ಬೋದು. ಭೂಮಿ ಯೋಗ ಎಲ್ಲ ಚೆನ್ನಾಗಿದೆ, ಸ್ವಂತ ಮನೆಯೋಗ ಕೂಡ ಆಗುತ್ತೆ ಖಂಡಿತ. ಗುರು ಮಹಾದಶೆ ಬಂದರೆ ತುಂಬ ಅನುಕೂಲ ಆಗುತ್ತೆ. ಗುರು ಮಹಾದಶೆ ಜೀವನದಲ್ಲಿ ಖಂಡಿತವಾಗ್ಲೂ ರಾಜಯೋಗನ ಕೊಟ್ಟು ಇವ್ರ ಜೀವನನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಕೊಡುತ್ತೆ. ಇದಿಷ್ಟು ಒಂದು ಸಣ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.